ನಿಮ್ಮ ಮಗುವಿಗೆ ಹೊಟ್ಟೆ ಹಸಿವು ಆದಷ್ಟು ಕಡಿಮೆ ಆಗ್ತಾ ಇದೆನಾ? ಹಾಗೆ ಕೆಲವೊಂದು ಸಲ ವೇಟ್ ಗೇನ್ ಆಗೋದಕ್ಕೂ ಕೂಡ ನೀವು ಸಾಕಷ್ಟು ಕಷ್ಟಪಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಒಂದು main essential micro nutrient deficiency ಆಗಿರೋ ಸಾಧ್ಯತೆ ಇರುತ್ತೆ ನಿಮ್ಮ ಮಕ್ಕಳಲ್ಲಿ. ಅದು ಯಾವುದು ಅಂತ ಹೇಳಿದ್ರೆ zinc. ಬರೇ ತೂಕ ತೊಂದರೆ ಮಾತ್ರ ನೀವು ನೋಡೋದಿಲ್ಲ, ಈ ಮಕ್ಕಳಲ್ಲಿ ಹೊಟ್ಟೆ ಹಸಿವು ಕೂಡ ಆಗೋದಿಲ್ಲ. ಹಾಗೆ ಎಷ್ಟೇ ಆಹಾರ ನೀವು ಕೊಟ್ಟರು ನಿಮಗೆ ಗ್ರೋತ್ ಹಾಗೂ ಡೆವಲಪ್ಮೆಂಟ್ ಅಲ್ಲಿ ಏನು ಪ್ರೋಗ್ರೆಸ್ ಕಾಣಿಸ್ತಾ ಇರಲ್ಲ. ಈ ತರ ಸಂದರ್ಭದಲ್ಲಿ zinc ಡಿಫಿಷಿಯನ್ಸಿ ನಾವು ಕರೆಕ್ಟ್ ಮಾಡ್ಬೇಕಾಗತ್ತೆ. ಏನಕ್ಕಂತ ಹೇಳಿದ್ರೆ zinc ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಉತ್ಪನ್ನ ಮಾಡುತ್ತೆ. ಪದೇ ಪದೇ ಹುಷಾರ್ ತಪ್ಪುವುದು, ಹೇರ್ ಫಾಲ್ ಆಗುವುದು, ಸ್ಕಿನ್ ಅಲ್ಲಿ ಅಲರ್ಜಿಕ್ ರಿಯಾಕ್ಷನ್ ಆಗುವುದು, ಇವೆಲ್ಲವೂ zinc ಕೊಡೋದ್ರಿಂದ ಕಡಿಮೆ ಆಗುತ್ತೆ. ಮೇನ್ಲಿ ನಾನ್ ವೆಜಿಟೇರಿಯನ್ ಡಯಟ್ ಅಲ್ಲಿ liver rich source of zinc ಅಂತ ನಾವು ಹೇಳ್ತೀವಿ. ಅದಲ್ಲದೆ ಎಗ್, ಮೀಟ್ ಇವೆಲ್ಲವನ್ನು ನೀವು ಮಗುವಿಗೆ ಕೊಡಬೇಕಾಗುತ್ತೆ. ವೆಜಿಟೇರಿಯನ್ ಸೋರ್ಸ್ ನೋಡಿದಾಗ ಮೇನ್ಲಿ ಸೀಡ್ಸ್, ಅದರಲ್ಲೂ ಪಂಪ್ಕಿನ್ ಸೀಡ್ಸ್ ಹಾಗೂ ಎಳ್ಳು, ಇವೆರಡು ರಿಚ್ ಸೋರ್ಸ್ ಆಫ್ zinc ಅಂತ ನಾವು ಹೇಳ್ತೀವಿ. ಹಾಗೆ ಡಾರ್ಕ್ ಚಾಕ್ಲೇಟ್, ಧಾನ್ಯಗಳು, ಹೋಲ್ ಗ್ರೇನ್ಸ್ ಹಾಗೂ ಡ್ರೈ ಫ್ರೂಟ್ಸ್ ನ ನೀವು ದಿನನಿತ್ಯ ನಿಮ್ಮ ಮಗುವಿನ ಆಹಾರದಲ್ಲಿ ಸೇರಿಸಲೇಬೇಕಾಗುತ್ತೆ. Zinc ರಿಚ್ ರೆಸಿಪೀಸ್ ನಿಮಗೆ ಬೇಕಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡಿ. ನಾನು ನಿಮ್ಮೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ರೆಸಿಪೀಸ್ ಅನ್ನು ಶೇರ್ ಮಾಡ್ತೀನಿ. Thank you.